ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು. ಸುಮಾರು ನಾಲ್ಕು ಸಾವಿರ ಹಣ ಆದರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹಾಗಾದ್ರೆ ಯಾವ ದಿನಾಂಕದಂದು ಬರ್ತಾ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಏನು, ಬಿಸಿ ಬಿಸಿ ಮಾಹಿತಿ ಬಂದಿರತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ. ಸೊ ಈಗಾಗಲೇ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿಗಾಗಿ ಕಾಯ್ತಾ ಇರುವಂತಹ ಎಲ್ಲ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿಯನ್ನ ಇಲ್ಲಿ ಯುಗಾದಿ ಹಬ್ಬಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಈಗಾಗಲೇ ಆಲ್ರೆಡಿ ಬಿಡಬೇಕಾ ಬಿಡುಗಡೆ ಆಗಬೇಕಾಗಿತ್ತು, ಯುಗಾದಿ ಹಬ್ಬಕ್ಕೆ ನಿಮಗೆ ಯೂಸ್ ಆಗ್ತಾ ಇತ್ತು, ಆದ್ರೆ ಇನ್ನೂ ಬಿಡುಗಡೆ ಆಗಿರಲಿಲ್ಲ. ಹಾಗಾದ್ರೆ ಬಿಡುಗಡೆ ಯಾವ ದಿನಾಂಕದಂದು ಆಗ್ತಾ ಇದೆ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಹಣ ಹೋಗಿ ಮೊದಲನೇದಾಗಿ ಮುಟ್ಟತ್ತೆ ಅನ್ನುವಂಥದ್ರ ಬಗ್ಗೆ ಅದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅದು ಇದು ಅಂತ ಏನು ಹೇಳಲ್ಲ, ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಒಂದಲ್ಲ ಒಂದು ಕಂತುಗಳು ಡಿಲೇ ಆಗ್ತಾನೆ ಇದ್ದಾವೆ. ಅಂಥದ್ರಲ್ಲಿ ಸದ್ಯಕ್ಕೆ ನಮಗೆ ಹದಿನಾರನೇ ಕಂತಿನಲ್ಲಿ ಅಂತೂ ಮೂರ್ ಮೂರು ತಿಂಗಳಲ್ಲಿ ಡಿಲೇ ಆಗಿತ್ತು. ನೆಕ್ಸ್ಟ್ ಹದಿನಾರನೇ ಕಂತಿನ ಹಣ ಜಮಾ ಆಗಿ ಕ್ಲಿಯರ್ ಆದ ತಕ್ಷಣ ಹದಿನೇಳನೇ ಕಂತಿನ ಹಣ ಕೂಡ ನಿಮಗೆ ಕ್ಲಿಯರ್ ಆಗಿದೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ರೂ ಸಹಿತ ಅದನ್ನು ಕೂಡ ಕ್ಲಿಯರ್ ಮಾಡ್ತಾರೆ. ಅದರಲ್ಲಿ ಏನೇನು ಪ್ರಾಬ್ಲಮ್ ಆಗಿರುತ್ತೆ ಅದನ್ನು ಸರಿಪಡಿಸ್ಕೊಳ್ಳಿ. ಅದ್ರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದು ಬೇಡ. ಪ್ರಾಬ್ಲಮ್ಸ್ಗಳ ಬಗ್ಗೆ ಅದನ್ನು ನೀವು ಹಿಂದಿನ ವಿಡಿಯೋಗಳನ್ನ ನೋಡಿಕೊಂಡು ತಿಳ್ಕೊಳ್ಬಹುದು. ಈಗ ನಾಲ್ಕು ಸಾವಿರ ಹಣದ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಡಿ, ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅನ್ನುವಂತಹವರು ಬಹಳಷ್ಟು ಜನ ಇದ್ದಾರೆ. ಯಾಕಂದ್ರೆ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ. ಈಗ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿಗಾಗಿ ಕಾಯ್ತಾ ಇದ್ದೀರಿ. ಈ ಒಂದು ಹದಿನೆಂಟನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಆಲ್ರೆಡಿ ಬಿಡುಗಡೆ ಕೂಡ ಆಗ್ಬೇಕಾಗಿತ್ತು. ಇದರಲ್ಲಿ ಕೂಡ ಮತ್ತೆ ಡಿಲೇ ಮಾಡ್ತಾ ಇದೆ ಸರ್ಕಾರ ಅಂತ ಕೇಳ್ತಾ ಇದ್ರಿ. ಹೌದು ಸ್ನೇಹಿತರೆ, ಈ ಒಂದು ಮಾರ್ಚ್ ಎಂಡ್ ಏನಿದು ಬಜೆಟ್ನ ಎಂಡ್, ಅಂದ್ರೆ ವಾರ್ಷಿಕ ಕೊನೆಯ ದಿನ ಅಂತ ಹೇಳ್ಬೋದು, ವರ್ಷದ ಕೊನೆಯ ದಿನ ಅಂತ ಹೇಳ್ಬೋದು. ಇದು ಯುಗಾದಿ ಹಬ್ಬಕ್ಕಾಗ್ಲಿ ಅನ್ಕೊಳ್ಳಿ ಅಥವಾ ಬಜೆಟ್ನ ಕೊನೆಯ ತಿಂಗಳಂತ ಅನ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನ ಕೊನೆಯ ತಿಂಗಳು ಇದು ಮಾರ್ಚ್ ಎಂಡ್ ಆಗಿರುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಮಂಡನೆ ಆಲ್ರೆಡಿ ಆಗಿದೆ. ಇನ್ನು ಪ್ರಾರಂಭ ಏಪ್ರಿಲ್ ತಿಂಗಳ ಹಿಡ್ಕೊಂಡು ಸ್ಟಾರ್ಟ್ ಆಗಲಿದೆ. ಇದಕ್ಕೋಸ್ಕರ ಐವತ್ತೊಂದು ಸಾವಿರ ಹಣವನ್ನ ಮೀಸಲಿಡ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳಿಗೋಸ್ಕರ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗ್ತದೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ಇದರಿಂದ ಹೆಲ್ಪ್ ಆಗ್ತಾ ಇದೆ. ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇದೆ ಅಂತೆ. ಇಲ್ಲಿ ಬಹಳಷ್ಟು ಜನ ಡಾಕ್ಟರ್ ರಂಗನಾಥ್ ಅವರು ಕೂಡ ಹೇಳಿದ್ದಾರೆ, ಸಚಿವರು, ಇಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಹೆಚ್ಚಿನ ಇದರಿಂದ ಸೌಲಭ್ಯ ಆಗ್ತಾ ಇದೆ. ಆ ಒಬ್ಬೊಬ್ಬರು ಶಾಲಾ ಮಕ್ಕಳ ಫೀಸ್ಗಳನ್ನ ಕಟ್ತಾ ಇದ್ರೆ, ತಮ್ಮ ಮಕ್ಕಳ ಫೀಸ್ಗಳನ್ನ ಕಟ್ಕೊಳ್ತಾ ಇದ್ರೆ, ಇನ್ನು ವಿಧವಾ ಮಹಿಳೆಯರಿಗೆ ಹೋಗ್ತಾ ಇದ್ರೆ ಅವರು ತಮ್ಮ ಕುಟುಂಬಕ್ಕೆ ಒಂದು ಆಧಾರ ಆಗತ್ತೆ. ಇನ್ನು ಬಹಳಷ್ಟು ಜನ ಮಹಿಳೆಯರು ಒಂದು ಕಿರಾಣಿ ಶಾಪ್ಗಳನ್ನ ಇಟ್ಕೊಂಡಿದ್ದಾರೆ ಹಳ್ಳಿಗಳಲ್ಲಿ. ಇನ್ನು ಹಿಟ್ಟಿನ ಗಿರಣಿಗಳಿಗೆ ಸಾಕಷ್ಟು ಜನ ಹಿಟ್ಟಿನ ಗಿರಣಿಗಳಿಗೆ ಹಣವನ್ನ ಹೂಡಿಕೆ ಮಾಡಿದ್ದಾರೆ. ಸುಮಾರು ಮೂವತ್ತೇಳು ಸಾವಿರಕ್ಕಿಂತ ಹೆಚ್ಚಿನ ಹಣ ಈಗ ನಿಮ್ಮ ಖಾತೆಗಳಿಗೆ ಬರಲಿದ್ದು, ಇಷ್ಟು ಹಣ ನಿಮ್ಮ ಖಾತೆಗಳಿಗೆ ಬಂದಿದ್ದು ಈ ಒಂದು ಹಣವನ್ನು ಏನೇನು ಏನೇನು ಬೇಕಾಗತ್ತೆ ವಸ್ತುಗಳು ಅದನ್ನೆಲ್ಲನೂ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಕಾರಣಕ್ಕಾಗಿ ಸರ್ಕಾರ ಹೇಳ್ತಾ ಇದೆ, ಇದರಿಂದ ಹೆಚ್ಚಿನ ಯೂಸು ಮಹಿಳೆಯರಿಗೆ ಆಗ್ತಾ ಇದೆ. ಹೀಗಾಗಿ ಇದನ್ನ ಗಂಡಸರಿಗೂ ಕೂಡ ಕೊಡಬೇಕು. ಗಂಡಸರಿಗೆ ನಾವು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕೊಡ್ತೇವೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾವೇನಾದ್ರೂ ಚುನಾವಣೆಯಲ್ಲಿ ಮತ್ತೆ ಆಯ್ಕೆ ಬಾರ್ದ ಆದ್ರೆ ಮತ್ತೆ ಆಡಳಿಕೆ ಆಡಳಿತಕ್ಕೆ ಬಂದ್ರೆ ಈ ಕಡೆ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ, ಈ ಕಡೆಗೆ ಗಂಡಸರಿಗೆ ಎರಡು ಸಾವಿರ, ಟೋಟಲಿ ನಾಲ್ಕು ಸಾವಿರ ಒಂದು ಕುಟುಂಬದಲ್ಲಿ ಹಣ ಸಿಗ್ತಾ ಹೋಗುತ್ತೆ ಎನ್ನುವಂತಹ ಮಾಹಿತಿಯನ್ನ ಇಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಹಾಗಾದ್ರೆ ಸದ್ಯಕ್ಕೆ ಬರ್ತಕ್ಕಂಥ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗಿನಿಂದ ಬರ್ಲಿಕ್ಕೆ ಪ್ರಾರಂಭವಾಗಲಿದೆ, ಎಷ್ಟು ಹಣ ರಿಲೀಸ್ ಆಗಲಿದೆ, ಯಾವಾಗ ರಿಲೀಸ್ ಆಗತ್ತೆ ಅನ್ನುವಂಥದ್ದನ್ನ ಹೇಳೋದಾದ್ರೆ ಇಲ್ಲಿ ಕೇಳಿ ಈಗಾಗಲೇ ಹಣಕಾಸು ಇಲಾಖೆಯಿಂದ ಆ ಕ್ಷಣದಲ್ಲಿ ಹಣ ರಿಲೀಸ್ ಆಗತ್ತೆ. ಆದ್ರೆ ಈ ಏಪ್ರಿಲ್ ತಿಂಗಳದು ಸ್ಟಾರ್ಟ್ ಆಗಬೇಕು. ಸದ್ಯಕ್ಕೆ ಮಾರ್ಚ್ ತಿಂಗಳು ಇರುವಂತಹ ಕಾರಣಕ್ಕಾಗಿ ಬಜೆಟ್ ಎಂಡ್ ಆಗತ್ತೆ. ಇನ್ನು ಏಪ್ರಿಲ್ ಏನು ಒಂದ್ ಒಂದನೇ ತಾರೀಕಿನೇ ಈ ಒಂದು ಹಣ ಏನಿದೆಯಲ್ಲ ಹಣಕಾಸು ಇಲಾಖೆಯಿಂದ ಸುಮಾರು ಎರಡು ಸಾವಿರದ ನಾಲ್ಕುನೂರು ಕೋಟಿ ಒಂದು ಕಂತಿಗಾಗಿ ಬೇಕಾಗತ್ತೆ. ಎರಡು ಕಂತಿಗಾಗಿ ಸುಮಾರು ನಾಲ್ಕು ಸಾವಿರದ ಎಂಟುನೂರು ಕೋಟಿ ಹತ್ತತ್ರ ಹಣ ಬೇಕಾಗತ್ತೆ. ಅಷ್ಟು ಹಣವನ್ನ ಹಣಕಾಸು ಇಲಾಖೆ ದಿಢೀರನೆ ಬಿಡುಗಡೆ ಮಾಡುತ್ತೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಹಣ ಕೂಡ ಇರತ್ತೆ, ಎಲ್ಲ ಕೂಡ ಬಜೆಟ್ ಮಂಡನೆ ಮಾಡಿರ್ತಾರೆ. ಆ ಒಂದು ಹಣವನ್ನ ಗೃಹಲಕ್ಷ್ಮಿಗೋಸ್ಕರ ಸುಮಾರು ನಾಲ್ಕು ಸಾವಿರದ ಎಂಟುನೂರು ಕೋಟಿ ಹಣ ಆದ್ರೂ ಬಿಡುಗಡೆ ಮಾಡ್ತಾರೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಅಲ್ಲಿಂದ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಲಿದೆ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದರಲ್ಲಿ ಲೇಟ್ ಏನಾಗೋದಿಲ್ಲ. ಯಾಕಂದ್ರೆ ಹದಿನಾರನೇ ಕಂತು ಮೊದಲನೇದಾಗಿ ಬರಬೇಕಾಗಿತ್ತು ಗ್ರಾಮ ಪಂಚಾಯತಿಗೆ ಹೋಗಿ, ಅಲ್ಲಿ ಮೊದಲನೇ ಮೊದಲನೇ ಬಾರಿ ಅನ್ನುವಂತಹ ಕಾರಣಕ್ಕಾಗಿ ಲೇಟ್ ಆಗ್ತಾ ಇದೆ. ನೆಕ್ಸ್ಟ್ ಮುಂದಿನ ಕಂತುಗಳು ಆ ರೀತಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತಹ ಮಾಹಿತಿ ನಿಮಗೆ ಆಗ್ಲೇ ಹೇಳಿದ್ದೀನಿ ನಾನು. ಹಾಗಾದ್ರೆ ಈಗ ನಿಮಗೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ಸ್ಟಾರ್ಟಿಂಗ್ ವಾರದಲ್ಲಿನೇ ಬಿಡುಗಡೆ ಆಗಲಿದೆ ಅನ್ನುವಂತಹ ಮುನ್ಸೂಚನೆ ಸಿಕ್ಕಿರ್ತಕ್ಕಂಥದ್ದು ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಮೊದಲನೇದಾಗಿ ಕಲಬುರಗಿ ಆಗಿರಲಿ, ಹಾಸನ ಆಗಿರಲಿ, ಗದಗ ಆಗಿರಲಿ, ಬಳ್ಳಾರಿ ಆಗಿರಲಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಲಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿರ್ತದೆ. ಸೊ ಒಂದು ಅಪ್ಡೇಟ್ ಅನ್ನ ನಿಮಗೆ ತಿಳಿಸಿದ್ದೀನಿ. ಎಲ್ಲ ಕೂಡ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.